Praise the Lord. ಕರ್ತನಲ್ಲಿ ಪ್ರಿಯ ದೇವಜನರೇ, ಈ ಪ್ರಾರ್ಥನೆಗಾಗಿ ಕೂಡಿ ಬಂದಿರುವ ಮತ್ತು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನನ್ನು ಹೆಚ್ಚಾಗಿ ಪ್ರೀತಿಸುವ ನಿಮ್ಮೆಲ್ಲರನ್ನು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಸ್ವಾಗತಿಸಿ ವಂದಿಸುತ್ತೇನೆ. ನಮ್ಮ ಜೀವವುಳ್ಳ ದೇವರ ಕೃಪೆ ಸದಾ ನಿಮ್ಮ ಜೊತೆ ನೆಲೆಯಾಗಿರಲಿ. ಆಮೇನ್, ಹಲ್ಲೆಲೂಯ. ಕರ್ತನಲ್ಲಿ ಪ್ರಿಯ ದೇವಜನರೇ, ಇಂದು ನಾವು ದೇವರ ಕೃಪೆಯಿಂದ ಸುವಾರ್ತಾ ಸೇವೆಗಾಗಿ ಪ್ರಾರ್ಥನೆ ಮಾಡೋಣ. ನನ್ನೊಂದಿಗೆ ಈ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಳಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಪಾಪಿಗಳಾದ ನಮ್ಮನ್ನು ರಕ್ಷಿಸಲು ನಿನ್ನ ಪ್ರಿಯ ಕುಮಾರನನ್ನು ನಮಗಾಗಿ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ನಮ್ಮ ಮೇಲೆ ನಿಮಗಿರುವ ಅಪಾರವಾದ ಪ್ರೀತಿಗಾಗಿ ಸ್ತೋತ್ರ. ಅಪ್ಪ, ಕತ್ತಲೆಯಲ್ಲಿ ಜೀವಿಸುತ್ತಿದ್ದ ನಮ್ಮನ್ನು ಏಸು ಕ್ರಿಸ್ತನೆಂಬ ಬೆಳಕಿನ ಮೂಲಕ ರಕ್ಷಿಸುತ್ತಿರುವುದಕ್ಕಾಗಿ ಸ್ತೋತ್ರ. ಅಪ್ಪ, ಈ ದಿನ ನಮ್ಮನ್ನು ಜೀವಿತರ ಸಂಖ್ಯೆಯಲ್ಲಿ ಇರಿಸಿರುವುದಕ್ಕಾಗಿ ಸ್ತೋತ್ರ. ಈ ಪ್ರಾರ್ಥನೆಯಲ್ಲಿ ಪಾಲು ತೆಗೆದುಕೊಳ್ಳಲು ಕೊಟ್ಟಂತ ಕೃಪೆಗಾಗಿ ಸ್ತೋತ್ರ. ನಿನಗೆ ಮಹಿಮೆಯುಂಟಾಗಲಿ. ಅಪ್ಪ ತಂದೆಯೇ, ಏಸು ಕ್ರಿಸ್ತನನ್ನು ಮೊದಲುಗೊಂಡು ಸುವಾರ್ತಾ ಸೇವೆಗಾಗಿ ಅನೇಕರನ್ನು ನೀನು ಆರಿಸಿಕೊಂಡಿದ್ದಿ ತಂದೆಯೇ, ಅದಕ್ಕಾಗಿ ನಿನಗೆ ಸ್ತೋತ್ರ. ಅದರಲ್ಲಿ ಅನೇಕರು ಈಗಾಗಲೇ ತಮ್ಮ ಸೇವೆಯನ್ನು ನಿನ್ನ ಚಿತ್ತದಂತೆ ಮಾಡಿ ಈ ಲೋಕದ ಯಾತ್ರೆಯನ್ನು ಮುಗಿಸಿದ್ದಾರೆ, ಅದಕ್ಕಾಗಿ ಸ್ತೋತ್ರ. ಮತ್ತು ಹಲವರು ಈಗ ಆ ಸುವಾರ್ತಾ ಸೇವೆಗಾಗಿ ಶ್ರಮಿಸುತ್ತಿದ್ದಾರೆ. ಕರ್ತನೆ, ಅವರನ್ನು ನಿನ್ನ ಕೃಪೆ ಆವರಿಸಲಿ ಮತ್ತು ಇನ್ನೂ ಅನೇಕರು ಈ ಸುವಾರ್ತಾ ಸೇವೆಗಾಗಿ ನಿನ್ನ ಚಿತ್ತದಂತೆ ಮುಂದಿನ ದಿನಮಾನಗಳಲ್ಲಿಯೂ ಸಹ ಕಾರ್ಯನಿರ್ವಹಿಸಲಿದ್ದಾರೆ, ಶ್ರಮಿಸಲಿದ್ದಾರೆ. ಅಪ್ಪ, ಇವರೆಲ್ಲರ ಮೇಲೆ ನಿನ್ನ ಕೃಪಾ ಕಟಾಕ್ಷ ನಿತ್ಯ ನಿರಂತರವಾಗಿರಲಿ. ನಿನ್ನ ನಡೆಸುವಿಕೆ ಇವರೆಲ್ಲರ ಜೊತೆ ಇರಲಿ ಕರ್ತನೆ. ಈ ಸುವಾರ್ತಾ ಸೇವೆಗೆ ಬೇಕಾದಂತಹ ನಿನ್ನ ಪರಲೋಕದ ಜ್ಞಾನದಿಂದ ಎಲ್ಲ ನಿನ್ನ ಸೇವಕರ ಮೇಲೆ ಆಶೀರ್ವದಿಸು. ನಿನ್ನ ಪರಲೋಕದ ಜ್ಞಾನವನ್ನು ಸುರಿಸು ಸ್ವಾಮಿ. ಸುವಾರ್ತಾ ಸೇವೆಗೆ ಬೇಕಾಗಿರುವಂಥ ಜ್ಞಾನ, ಬುದ್ಧಿ, ತಿಳುವಳಿಕೆ, ತಾಳ್ಮೆಯನ್ನು ಕೊಡು ಸ್ವಾಮಿ.
ಅಪ್ಪ ಕರ್ತನೆ, ಉತ್ತಮವಾದ ಫಲಗಳು ಫಲಿಸುವಂತಾಗಲು ಸಹಾಯ ಮಾಡು ಸ್ವಾಮಿ. ನೀನು ತಾನೇ ಜೊತೆಯಲ್ಲಿದ್ದು ಸೇವಕರನ್ನು ಆಶೀರ್ವದಿಸಿ ಕಾಯ್ದು ಕಾಪಾಡಿ ಕೈ ಹಿಡಿದು ನಡೆಸಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ಅಪ್ಪ, ಪರಲೋಕ ರಾಜ್ಯವು ಸಮೀಪಿಸಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂಬ ಸುವಾರ್ತೆಯನ್ನು ನಿನ್ನ ಸೇವಕರು ಸಾರುವಾಗ ಆ ವಾಕ್ಯಗಳನ್ನು ಕೇಳುವವರ ಕಿವಿಗಳನ್ನು ತೆರೆಯ ಮಾಡಿರಿ ತಂದೆಯೇ. ಕೇಳುವವರ ಹೃದಯದಲ್ಲಿ ನಂಬಿಕೆ ಎಂಬ ವಿಧೇಯತ್ವವನ್ನು ಉಂಟು ಮಾಡು ಸ್ವಾಮಿ. ಆ ನಂಬಿಕೆಯ ಮೂಲಕ ರಕ್ಷಣೆಯನ್ನು ಉಂಟು ಮಾಡಿರಿ ಸ್ವಾಮಿ. ಅಪ್ಪ, ನೀವು ಹೇಳಿದಂತೆ ನೀವು ಹೊರಟು ಹೋಗಿ ಜಗತ್ತಿಗೆಲ್ಲ ಸುವಾರ್ತೆಯನ್ನು ಸಾರಿರಿ ಎಂದು ತಿಳಿಸಿಕೊಟ್ಟಿದ್ದಿ ಸ್ವಾಮಿ. ಆ ಮಾತಿನಂತೆ ನಿನ್ನ ಕೃಪೆಯಿಂದ ನಿನ್ನ ಚಿತ್ತದಂತೆ ಜಗತ್ತಿಗೆಲ್ಲ ಸುವಾರ್ತೆಯು ಸಾರಲ್ಪಡಲಿ ಕರ್ತನೆ. ನೀನೇ ಮಾರ್ಗವು ಸತ್ಯವು ಜೀವವೂ ಆಗಿದ್ದು ದಾರಿ ತೋರಿಸಿ ನಡೆಸಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ಅಪ್ಪ, ನಿನ್ನನ್ನು ಬಿಟ್ಟು ನಾವು ಏನನ್ನೂ ಮಾಡಲಾರೆವು ಸ್ವಾಮಿ. ಹಾಗಾಗಿ ಈ ಸುವಾರ್ತಾ ಸೇವೆಯಲ್ಲಿ ಸ್ವಾಮಿ, ನೀವು ಹೇಳಿದಂತೆ ಯುಗದ ಸಮಾಪ್ತಿಯವರೆಗೂ ಎಲ್ಲ ದಿವಸ ನಾನು ನಿಮ್ಮ ಸಂಗಡ ಇರುತ್ತೇನೆ ಎಂದು ಹೇಳಿದ್ದಿ. ನಾನು ನಿಮ್ಮನ್ನು ಅನಾಥರನ್ನಾಗಿ ಕೈ ಬಿಡುವುದಿಲ್ಲ ಎಂದು ಹೇಳಿದ್ದಿ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿ ಬಿಡುವುದಿಲ್ಲ ಎಂದು ಹೇಳಿದ್ದಿ ಸ್ವಾಮಿ. ಈ ವಾಕ್ಯಗಳಂತೆಯೇ ನಮ್ಮನ್ನು ಆಶೀರ್ವದಿಸಿ ನಮ್ಮ ಜೊತೆಯಲ್ಲಿದ್ದು ನಮ್ಮನ್ನು ಕೈ ಹಿಡಿದು ನಡೆಸು ಸ್ವಾಮಿ. ಅಪ್ಪ, ನಾಶನ ಮಾರ್ಗದಲ್ಲಿರುವವರಿಗೆ ಸುವಾರ್ತೆ ಮರೆಯಾಗಿದೆ. ನಾಶನ ಮಾರ್ಗದಲ್ಲಿರುವವರಿಗೆ ಶಿಲುಬೆಯ ವಿಷಯವಾದ ಮಾತು ಹುಚ್ಚು ಮಾತಾಗಿದೆ ಕರ್ತನೆ. ಆದರೆ ರಕ್ಷಣೆಯ ಮಾರ್ಗದಲ್ಲಿರುವ ನಮಗಾದರೂ ಶಿಲುಬೆಯ ವಿಷಯವಾದ ಮಾತು ದೇವರ ಶಕ್ತಿಯಾಗಿದೆ ಕರ್ತನೆ. ನಿತ್ಯ ಜೀವಕ್ಕೆ ಕೊಂಡೊಯ್ಯುವ ಮಾರ್ಗವಾಗಿದೆ ಸ್ವಾಮಿ. ಅದಕ್ಕಾಗಿ ನನಗೆ ಕೋಟಿ ಕೋಟಿ ಸ್ತೋತ್ರವನ್ನು ಸಲ್ಲಿಸುತ್ತೇವೆ ತಂದೆಯೇ. ಅಪ್ಪ, ಜಗದೋತ್ಪತ್ತಿಗೆ ಮುಂಚೆಯೇ ನೀವು ಕ್ರಿಸ್ತನಲ್ಲಿ ನಮ್ಮನ್ನು ಆರಿಸಿಕೊಂಡಿದ್ದೀರಿ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ ಕರ್ತನೆ. ರಕ್ಷಣೆಗೆ ಪಾತ್ರರಾದ ಈ ಲೋಕದ ಮೂಲೆ ಮೂಲೆಯಲ್ಲಿರುವ ಎಲ್ಲ ನಿನ್ನ ಮಕ್ಕಳಿಗೆ ಸುವಾರ್ತೆ ತಲುಪಲು ಸಹಾಯ ಮಾಡು ಸ್ವಾಮಿ. ಅವರವರು ಮಾತನಾಡುವಂತಹ ಭಾಷೆಗಳಲ್ಲಿ ಕರ್ತನೆ ಅವರಿಗೆ ಸುವಾರ್ತೆ ತಲುಪಲು ನೀನು ಸಹಾಯ ಮಾಡಿ ನಡೆಸು ಸ್ವಾಮಿ. ಪ್ರತಿಯೊಬ್ಬರ ಹೃದಯಗಳನ್ನು ನೀನು ಮುಟ್ಟು ಸ್ವಾಮಿ. ಪ್ರತಿಯೊಬ್ಬರ ಕಿವಿಗಳು ತೆರೆಯಲ್ಪಡಲಿ ಸ್ವಾಮಿ. ಅಪ್ಪ, ನಿನ್ನ ವಾಕ್ಯದಲ್ಲಿ ತಿಳಿಸಲ್ಪಟ್ಟಿರುವಂತೆಯೇ ಕರ್ತನೆ, ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡುವವು ಎಂದು ತಿಳಿಸಿಕೊಟ್ಟಿದ್ದಿ ಸ್ವಾಮಿ. ಅದೇ ರೀತಿ ಕರ್ತನೆ, ನೀನು ಆರಿಸಿಕೊಂಡಿರುವ ಮಕ್ಕಳು ನಿನ್ನ ಸ್ವರಕ್ಕೆ ಕಿವಿಗೊಟ್ಟು ಅಪ್ಪ, ರಕ್ಷಣೆಯ ಮಾರ್ಗಕ್ಕೆ ಹಿಂತಿರುಗಲು ನೀನು ಸಹಾಯ ಮಾಡಿ ನಡೆಸು. ಈ ಲೋಕದಲ್ಲಿ ನಿನಗೆ ಸಾಕ್ಷಿಯ ಜೀವಿತ ಜೀವಿಸಲು ನೀನು ಸಹಾಯ ಮಾಡಿ ನಡೆಸಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ಅಪ್ಪ, ಸುವಾರ್ಥ ಸೇವೆಯನ್ನು ಬಲಪಡಿಸಿ ನಡೆಸು. ಅಪ್ಪ, ಸೈತಾನನ ಕುತಂತ್ರಗಳಿಗೆ ಬಲಿಯಾಗಿ ಕೇಡಿನ ಬಂಧಗಳಲ್ಲಿ ಕಟ್ಟಲ್ಪಟ್ಟಿರುವ ಎಲ್ಲ ನಿನ್ನ ಮಕ್ಕಳಿಗಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಆ ಎಲ್ಲ ಬಂಧನಗಳಿಂದ ಅವರಿಗೆ ಬಿಡುಗಡೆಯಾಗಲಿ ಸ್ವಾಮಿ. ಯೇಸು ಕ್ರಿಸ್ತನನ್ನು ನಂಬಿ ತಮ್ಮ ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸುವ, ಸ್ವೀಕರಿಸುವಂತಹ ಮನಸ್ಸು ಎಲ್ಲ ನಿನ್ನ ಮಕ್ಕಳಿಗೆ ಕೊಡಿರಿ ಎಂದು ಬೇಡಿಕೊಳ್ಳುತ್ತೇನೆ ಕರ್ತನೆ. ಅಪ್ಪ, ಸುವಾರ್ತಾ ಸೇವೆಗೆ ಅಡ್ಡಿಪಡಿಸುವಂತಹ ಸೈತಾನನ ಮತ್ತು ಸೈತಾನನ ಸೈನ್ಯದ ಎಲ್ಲ ಕುತಂತ್ರಗಳು ಸ್ವಾಮಿ ಪುನರುತ್ಥಾನವಾದ ಯೇಸುವಿನ ಹೆಸರಿನಲ್ಲಿ ಲಯವಾಗಲಿ ಕರ್ತನೆ. ಅಪ್ಪ, ಸೈತಾನನ ಕುತಂತ್ರಗಳಿಂದ ನಮ್ಮನ್ನು ಕಾಪಾಡು ಕರ್ತನೆ. ಕೇಡಿನಿಂದ ನಮ್ಮನ್ನು ತಪ್ಪಿಸಿ ಕಾಯ್ದು ಕಾಪಾಡು ಕರ್ತನೆ. ಅಪ್ಪ, ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡಿರಿ ಎಂದು ಹೇಳಿದ್ದಿ ಕರ್ತನೆ. ಅಪ್ಪ, ಅದೇ ರೀತಿಯಲ್ಲಿ ಕರ್ತನೆ, ಸೈತಾನನ ಎಲ್ಲಾ ತಂತ್ರೋಪಾಯಗಳನ್ನು ಎದುರಿಸಿ ನಿಲ್ಲಲು ನಮಗೆ ಬೇಕಾದಂತಹ ಎಲ್ಲ ಸರ್ವಾಯುಧಗಳನ್ನು ದಯಪಾಲಿಸಿಕೊಡಿರಿ ಕರ್ತನೆ. ಆ ಎಲ್ಲ ಸರ್ವಾಯುಧಗಳನ್ನು ಧರಿಸಿಕೊಳ್ಳುವಂತಹ ಜ್ಞಾನ, ಬುದ್ಧಿ, ವಿವೇಕವನ್ನು ನಮಗೆ ದಯಪಾಲಿಸಿಕೊಡು ಕರ್ತನೆ. ನಿನ್ನ ಒಂದು ಕೃಪೆಯಿಂದ ನಮ್ಮನ್ನು ನಡೆಸಿ ರಕ್ಷಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ನಿನ್ನ ವಾಕ್ಯದಿಂದ ನಮ್ಮನ್ನು ಬಲಪಡಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ಆಶೀರ್ವದಿಸಿ ಕೈ ಹಿಡಿದು ನಡೆಸು. ಸೈತಾನನು ನಿನ್ನ ಜನರನ್ನು ತಾಕದೇ ಇರುವಂತೆ ನಿನ್ನ ಮಕ್ಕಳಾದ ನಮ್ಮ ಸುತ್ತಲೂ ಸ್ವಾಮಿ ರಕ್ಷಣೆಯ ಬೇಲಿಯನ್ನು ಹಾಕಿ ರಕ್ಷಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ಅಪ್ಪ, ಆಶೀರ್ವದಿಸು ಸ್ವಾಮಿ. ಸೈತಾನನ ಕುತಂತ್ರಗಳಿಗೆ ನಾವು ಬಲಿಯಾಗದಂತೆ ನಮ್ಮನ್ನು ರಕ್ಷಿಸು ಸ್ವಾಮಿ. ಅಪ್ಪ ಕರ್ತನೆ, ನಿರ್ಭೀತಿಯಿಂದ ನಿನ್ನ ಸೇವೆಗಾಗಿ ಮುಂದುವರಿಯಲು ನಮಗೆ ಬೇಕಾದಂಥ ಧೈರ್ಯವನ್ನು ನಮಗೆ ಕೊಡು ಕರ್ತನೆ. ಅಪ್ಪ, ಬೈಬಲ್ನಲ್ಲಿ ನಮಗೆ ತಿಳಿಸಲ್ಪಟ್ಟಿರುವ ಹಾಗೆ ಕರ್ತನೆ, ಅನೇಕ ನಿನ್ನ ಭಕ್ತರು ಸ್ವಾಮಿ ನಿನ್ನ ನಾಮವನ್ನು ಹಿಡಿದುಕೊಂಡು ಕರ್ತನೆ, ಅವರಿಗೆ ಅವರ ಜೀವನದಲ್ಲಿ ಎದುರಾದಂಥ ಎಲ್ಲ ಕಷ್ಟ ಸಂಕಟಗಳನ್ನು ಸ್ವಾಮಿ ಎದುರಿಸಿ ನಿಲ್ಲಲು ನೀನು ಸಹಾಯ ಮಾಡಿದ್ದಿ. ಅನೇಕ ಗಂಡಾಂತರಗಳಿಂದ ತಪ್ಪಿಸಿದ್ದಿ ಸ್ವಾಮಿ, ಗಾಢಾಂಧಕಾರಗಳಿಂದ ತಪ್ಪಿಸಿದ್ದಿ ಸ್ವಾಮಿ, ಕ್ರೂರ ಮೃಗಗಳ ಬಾಯಿಗೆ ಸಿಕ್ಕಿ ಬೀಳದಂತೆ ಅವರನ್ನು ರಕ್ಷಿಸಿದ್ದಿ ಸ್ವಾಮಿ, ಬೆಂಕಿಯು ಅವರನ್ನು ಸುಡದಂತೆ ನೀನು ಕಾಪಾಡಿದ್ದಿ ಕರ್ತನೆ. ಅಪ್ಪ, ಅವರೆಲ್ಲರ ಹೃದಯದಲ್ಲಿ ನಿನ್ನ ಮೇಲಿದ್ದಂತಹ ನಂಬಿಕೆಯಿಂದ ಈ ಎಲ್ಲ ಅದ್ಭುತ ಕಾರ್ಯಗಳು ನಡೆದವು ಕರ್ತನೆ.
ಅದೇ ರೀತಿಯಾಗಿ ಸ್ವಾಮಿ, ನಿನ್ನನ್ನೇ ದೃಷ್ಟಿಸುವವರಾಗಿ ಕರ್ತನೆ, ನಿನ್ ನಿನ್ನಿಂದ ಆಶೀರ್ವದಿಸಲ್ಪಟ್ಟ ಮಕ್ಕಳಾಗಿ ಸ್ವಾಮಿ, ನಿನ್ನಿಂದ ನಾವು ಅದ್ಭುತವನ್ನು ಕಾಣಲು ಇಚ್ಛಿಸುತ್ತಾ ಇದ್ದೇವೆ ಕರ್ತನೆ. ನೀನು ನಮಗೆ ವಹಿಸಿರುವಂತಹ ಈ ಅದ್ಭುತವಾದಂತಹ ಕರ್ತವ್ಯವನ್ನು, ಸೇವೆಯನ್ನು ನಾವು ನಿಷ್ಠೆಯಿಂದ ಸ್ವಾಮಿ ನಿನಗಾಗಿ ನೀನು ಒಪ್ಪುವ ರೀತಿಯಲ್ಲಿ ನಿಷ್ಕಲ್ಮಶವಾಗಿ ಮಾಡಿ ಮುಗಿಸಲು ನಮಗೆ ಸಹಾಯ ಮಾಡಿ ದಾರಿ ತೋರಿಸಿ ನಡೆಸಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ನಿಮಗಾಗಿ ಜೀವಿಸುವ ಮನಸ್ಸು ನಮಗೆ ಕೊಡಿರಿ ಸ್ವಾಮಿ. ಯುದ್ಧವು ಯೆಹೋವನದೇ, ಜಯವು ಯೆಹೋವನಿಂದಲೇ ಎಂಬುವಂತಹ ವಾಕ್ಯದಂತೆ ಸ್ವಾಮಿ, ನಮಗೆ ಸೈತಾನನ ವಿರುದ್ಧ ನೀವು ಜಯವನ್ನು ತಂದುಕೊಡಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ನಿಮ್ಮ ಸೈನ್ಯದಂತೆ ನಮ್ಮನ್ನು ಸಿದ್ಧಪಡಿಸಿ ನಿಲ್ಲಿ ನಿಲ್ಲಿಸಿರಿ ಸ್ವಾಮಿ. ನಿಮಗಾಗಿ ಸದಾ ಜೀವಿಸುವಂತಹ ಮನಸ್ಸು ನಮಗೆ ಕೊಡಬೇಕಾಗಿ ಬೇಡಿಕೊಳ್ಳುತ್ತೇನೆ ಕರ್ತನೆ. ಅಪ್ಪ, ಎಲ್ಲ ಘನ ಮಾನ ಮಹಿಮೆ ನಿನಗೆ ಸಲ್ಲಲಿ ಸ್ವಾಮಿ. ಅಪ್ಪ, ಈ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡಿರುವಂತಹ ಪ್ರತಿಯೊಂದು ಕುಟುಂಬವನ್ನು ವಿಶೇಷವಾಗಿ ಆಶೀರ್ವದಿಸಿ ಕೈ ಹಿಡಿದು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ನಂಬಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್.